Thank you. ನಿಮ್ಮೆಲ್ಲ ಪ್ರೋತ್ಸಾಹ ಹೀಗೆ ಇರಲಿ ಗೆಸ್ಟ್ಗಳಿಗೋಸ್ಕರ. ನಾನು ನಿಮ್ಮಲ್ಲಿ ಇದನ್ನೇ ಕೇಳೋದು. Thank you. Okay, song continue. ಸಾಹಸ ಅಣ್ಣ ಹೇಗೆ ಇರಲಿ ಇರಲಿ, ಮುಂದ್ಗಡೆ ಕೂತ್ಕೋಬೇಕು ಅಣ್ಣ.
ಬನ್ನಿ ಸರ್, ಇಲ್ಲಿ ಕುತ್ಕೊ ಬನ್ನಿ.
ಮುಂದೆ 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 ಕೂತ್ಕೊಳ್ಳಿ, ಮುಂದೆ ಮುಂದೆ ಬನ್ನಿ. ಅವ್ರ ಫ್ಯಾಮಿಲಿ ಸಮೇತ ಬಂದಿದ್ರೆ ನಿಜವಾಗ ಖುಷಿ ಆಗ್ತಿದ್ರೆ. ಒಂದು ಚಪ್ಪಾಳೆ ಬರಲಿ. ನಿಮ್ಗೆಲ್ಲ ಒಂದು ಸೌಭಾಗ್ಯ ಇಂಥವರೆಲ್ಲ ನೋಡ್ಲಿಕ್ಕೆ ಸಿಗೋದು. ಯಾಕಂದ್ರೆ ಆಪ್ತ ಮಿತ್ರ ಸಿನಿಮಾ ನೀವೆಲ್ಲ ನೋಡಿರ್ಬೋದು.
ನಮಸ್ಕಾರ ಪೋಷಕರಿಗೆ ಮತ್ತು ಎಲ್ಲ ಟೀಚರ್ಸ್ ವೃಂದದವರಿಗೆ ಮತ್ತು ಮಕ್ಕಳಿಗೆ ಎಲ್ಲರಿಗೂ ನಮಸ್ಕಾರ. ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ನನ್ನ ಸಹೋದ್ಯೋಗಿಗಳು ಯೋಗೇಶ್ ಅವರು ಮತ್ತು ಶ್ರೀನಿವಾಸ್ ಮತ್ತು ಹೊಸದಾಗಿ ಬಹುಶಃ ಮೊದಲನೇ ಸಿನಿಮಾ ಅಂತ ಕಾಣುತ್ತೆ, ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ ಮೇಡಮ್ ಅವರ ಹೆಸರು ರತ್ನಾಕರ್ ಅವ್ರಿಗೂ. ತಾವು
ನೀನಾಸಂ ಕಿಟ್ಟಿ.
ನೀನಾಸಂ ಕಿಟ್ಟಿ. ಓಹೋ, ಇಷ್ಟೊತ್ತವರೆಗೂ ಭಾಳ ಹೊತ್ತಿಂದ ನೀನಾಸಂ ಕಿಟ್ಟಿ ಕಿಟ್ಟಿ ಅಂತಿದ್ರು, ನಮಗೆ ಪರಿಚಯ ಆಗಲಿಲ್ಲ. ನಿರ್ಮಾಪಕರು ನಿರ್ದೇಶಕರು ಇಬ್ಬರು ಇಲ್ಲೇ ಇದ್ದಾರೆ, ಎಲ್ಲರಿಗೂ ನಮಸ್ಕಾರ.
ಸರ್, ಅವರೇ ಹೀರೋ ಸರ್ ಇದಕ್ಕೆ. ಸರ್, ಅವರೇ ಹೀರೋ, ಅವರೇ ಹೀರೋ.
ಮತ್ತು ನೋಡಿ, ನಿರ್ದೇಶಕ ಯಾವಾಗಲೂ ಹೀರೋನೇ
<laughs>
ಇರಲಿ. ಇದು ಒಂದು ವಿಶಿಷ್ಟವಾದ ಕಾರ್ಯಕ್ರಮ. ರಘುವೀರವರ ನೆನಪಿನಲ್ಲಿ ಆಗ್ತಾ ಇರೋಂಥ ಒಂದು ಪ್ರತಿಭೋತ್ಸವ. ಪ್ರತಿಭೋತ್ಸವ ಅನ್ನೋದು ಬಹಳ ದೊಡ್ಡ ಪದ, ಚಿಕ್ಕದಲ್ಲ ಅದು. ಆ ಪ್ರತಿಭೋತ್ಸವದಲ್ಲಿ ಹೊರಹೊಮ್ಮುವಂಥ ಪ್ರತಿಭೆಗಳಿರ್ತಾವಲ್ಲ, ಬಹಳ ಅದ್ಭುತವಾದ ಪ್ರತಿಭೆಗಳು. ಇವತ್ತು ಮಕ್ಕಳು, ನಾವು ಈಗ ಟೆಲಿವಿಷನ್ನಲ್ಲಿ ಏನೇನೋ ರಿಯಾಲಿಟಿ ಶೋಸು, ಡ್ಯಾನ್ಸ್, ಏನೋ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಆಗ್ಬೋದು, ಇನ್ನೆಂಥದ್ದು ಏನದು ನಾಟಕ junior, Drama junior ಇಂಥದ್ದೆಲ್ಲ ನೋಡಿ ಅವ್ರಿಗೊಂದು ಎಕ್ಸ್ಪೋಜರ್ ಸಿಗ್ತಾ ಇದೆ.
Drama junior.
ಆದರೆ ಇದಕ್ಕೆ ಮುಂಚೆ ಮೂಲಭೂತವಾಗಿ ಮಕ್ಕಳು ಭಾಳ ಪ್ರತಿಭಾವಂತರು. ನನಗೆ ಮಕ್ಕಳ ಸಿನಿಮಾ ಮಾಡೋದು ಅಂದರೆ ಭಾಳ ಖುಷಿ, ದೊಡ್ಡವ್ರ ಸಿನಿಮಾದಕ್ಕಿಂತ. ನಾನು ಬಹುಶಃ ಎಷ್ಟು 35 ವರ್ಷದಿಂದ ನಾನು ಮಕ್ಕಳ ಸಿನಿಮಾಗಳು ಮಾಡ್ತಾನೆ ಬಂದಿದ್ದೀನಿ. ನೀವು ಯಾವ್ಯಾವ್ದು ನೋಡಿದರೆ ಗೊತ್ತಿಲ್ಲ ನನ್ನ ಸಿನಿಮಾಗಳು ಮಕ್ಕಳದ್ದು. ಚುಕ್ಕಿ ಚಂದ್ರಮ್ಮ ಅಂತ 1992ನಲ್ಲಿ ಮಾಡಿದೆ. ಆಮೇಲೆ ಆಯ್ ಇ ಅಂತ ಒಂದು ಮಕ್ಕಳ ಸಿನಿಮಾ ಮಾಡಿದೆ, ಅದರಲ್ಲಿ ರಮೇಶ್ ಅರವಿಂದ್ ಪ್ರೇಮ ಕೂಡ ಮಾಡಿದ್ರು. ಆಮೇಲೆ ನಾನು ಗಾಂಧಿ ಅಂತ ಒಂದು ಮಕ್ಕಳ ಸಿನಿಮಾ ಮಾಡಿದೆ. ಈಗೊಂದು ಮಕ್ಕಳ ಸಿನಿಮಾ ನಮ್ಮ childrensindia.com ಅಂತ ಈಗ ಬಿಡುಗಡೆಗೆ ಸಿದ್ಧ ಆಗಿದೆ. ಅದು ಈಗ ಬಿಡುಗಡೆ ಆಗುತ್ತೆ. ಅದಷ್ಟಲ್ಲದೆ 2005ರಿಂದ ಸತತವಾಗಿ ಅಂತಾರಾಷ್ಟ್ರೀಯ ಮಕ್ಕಳ ಚಿತ್ರೋತ್ಸವವನ್ನು ಮಾಡ್ತಾಯಿದ್ವಿ. ಬಹುಶಃ ನೀವೆಲ್ಲಿ ಕೆಲವರೆಲ್ಲ ನೋಡಿರ್ಬೋದು ಏನೋ ಗೊತ್ತಿಲ್ಲ, ಅಥವಾ ಕೇಳಿರ್ಬೋದು. ಯಾಕೆ ಅಂತಂದರೆ ಮಕ್ಕಳಿಗೆ ಒಂದು ಪ್ಲ್ಯಾಟ್ಫಾರ್ಮು ಈ ಕ್ಷೇತ್ರದಲ್ಲಿ ಇಲ್ವೇ ಇಲ್ಲ. ಮಕ್ಕಳ ಚಿತ್ರಗಳಿಗೂ ಪ್ರೋತ್ಸಾಹ ಇಲ್ಲ, ಮತ್ತು ಮಕ್ಕಳ ಚಿತ್ರಗಳಿಗೆ ಪ್ರೋತ್ಸಾಹ ಸಿನಿಮಾ ರಂಗದಿಂದಲೂ ಇಲ್ಲ, ಹೊರಗಡೆನೂ ಇಲ್ಲ. ಹಾಗಾಗಿ ಆ ಮಕ್ಕಳ ಚಿತ್ರಗಳನ್ನು ಪ್ರೋತ್ಸಾಹಿಸಬೇಕು ಅನ್ನೋ ದೃಷ್ಟಿಯಿಂದಲೇ ನಾನು 2005ರಲ್ಲಿ ಮೊದಲನೇ ಅಂತಾರಾಷ್ಟ್ರೀಯ ಮಕ್ಕಳ ಚಿತ್ರೋತ್ಸವ ಮಾಡಿದೆ. ವಿಷ್ಣುವರ್ಧನ್ ಅವರೇ ಅದಕ್ಕೆ ಚೀಫ್ ಗೆಸ್ಟು, ಧರ್ಮ್ ಸಿಂಗ್ ಅವರು, ಸಿದ್ದರಾಮಯ್ಯನವರೆಲ್ಲ ಇದ್ದರು ಅದರಲ್ಲಿ. ಆವಾಗ ಮಕ್ಕಳ ಚಿತ್ರಗಳಿಗೆ ಕನಿಷ್ಠ 25 ಲಕ್ಷ ರೂಪಾಯಿ ಸಹಾಯಧನದ ಕೊಡಬೇಕು ಅಂತ ನಾನು ವೇದಿಕೆ ಮೇಲೆ ಮನವಿ ಮಾಡಿದೆ. ಯಾಕೆ ಅಂದರೆ ಎಲ್ಲರೂ ಮಕ್ಕಳ ಚಿತ್ರಗಳನ್ನು ಮಾಡೋಕ್ಕಾಗೋದಿಲ್ಲ. ಯಾರಿಗೆ ಮಕ್ಕಳ ಬಗ್ಗೆ ಪ್ರೀತಿ ಇರುತ್ತೆ ಮತ್ತು ಅವ್ರ ಬಗ್ಗೆ ಕಾಳಜಿ ಇರುತ್ತೆ ಅವ್ರು ಮಾತ್ರ ಮಕ್ಕಳ ಸಿನಿಮಾ ಮಾಡೋಕ್ಕಾಗುತ್ತೆ ಹೊರತು ದುಡ್ಡಿದ್ದವರೆಲ್ಲ ಮಕ್ಕಳ ಸಿನಿಮಾಗಳನ್ನು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಮಕ್ಕಳ ಸಿನಿಮಾಗಳಿಗೆ ವಿಶೇಷವಾದ ಪ್ರೋತ್ಸಾಹ ಸರ್ಕಾರ ಕೊಡಬೇಕು ಅಂತ. ಆಗ ಮಾನ್ಯ ಸಿದ್ದರಾಮಯ್ಯನವರು ಆವಾಗ ಉಪಮುಖ್ಯಮಂತ್ರಿ ಆಗಿದ್ದರು ಮತ್ತು ಹಣಕಾಸಿನ ಮಂತ್ರಿ ಆಗಿದ್ದರು. ಅವ್ರೇನು ಹೇಳ್ಬಿಟ್ರು, ಮೊದಲು ಒಳ್ಳೆ ಮಕ್ಕಳ ಚಿತ್ರಗಳು ತೆಗೀರಿ, ಆಮೇಲೆ ನೋಡೋಣ. ವಿಷ್ಣುವರ್ಧನ್ ಅವರು ಇಲ್ಲ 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 ಕೊಡಿ, ಮಕ್ಕಳ ಚಿತ್ರಗಳಿಗೆ 25,000 ರೂಪಾಯಿ, 25 ಲಕ್ಷ ಸಹಾಯಧನ ಕೊಟ್ಟರೆ ಸರ್ಕಾರ ಏನು ಬಡವಾಗೋದಿಲ್ಲ, ಕೊಡಿ ಅಂದರು. ಅದೇ ಥರ ಸಿದ್ದರಾಮಯ್ಯನವರು ಆ ವರ್ಷದ ಬಜೆಟಲ್ಲಿ 2 ಮಕ್ಕಳ ಚಿತ್ರಗಳಿಗೆ 25 ಲಕ್ಷ ರೂಪಾಯಿ ಸಬ್ಸಿಡಿನ ಮಾಡಿದರು. ಅದರ ನಂತರ ಮಕ್ಕಳ ಚಿತ್ರಗಳ ಪ್ರೊಡಕ್ಷನ್ ಜಾಸ್ತಿ ಆಯಿತು ಆ ಸಬ್ಸಿಡಿ ಕಾರಣದಿಂದಾಗಿ. ಆಮೇಲೆ ಸದಾನಂದ ಗೌಡರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಅವರು ನಮ್ಮ ಮಕ್ಕಳ ಚಿತ್ರೋತ್ಸವಕ್ಕೆ ಉದ್ಘಾಟನೆ ಬಂದರು. ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಈಗ 2 ಚಿತ್ರ ಕೊಡ್ತಾ ಇದ್ದೀರಾ, 10, 12, 15 ಮಕ್ಕಳ ಚಿತ್ರಗಳು ಬರ್ತಾ ಇದೆ. ಇಲ್ಲ, ಯಾಕಂದ್ರೆ ಕಲ್ಚರಲ್ ಆಗಿ ಮಕ್ಕಳನ್ನ ಬೆಳೆಸೋದು ಕೂಡ ಆಟ, ಕ್ರಿಯೆ, ಆಟ ಆಗ್ಬೋದು, ಈ ತರ ಕಲೆಗಳಲ್ಲಿರ್ಬೋದು, ಮಕ್ಕಳು ಸರ್ವಾಂಗೀಣ ಬೆಳವಣಿಗೆ ಆಗಬೇಕು ಅಂತ ಹೇಳ್ತೀವಿ. ಕೇವಲ ಓದಿನಲ್ಲಿ ಮಾತ್ರ ಇದ್ರಾಗಲ್ಲ, ಎಲ್ಲ ದೃಷ್ಟಿಯಿಂದಲೂ ಮಕ್ಕಳು ಮಾನಸಿಕವಾಗಿ ದೃಢವಾಗಿ ಬೆಳಿಬೇಕು ಅಂದ್ರೆ ಎಲ್ಲ ದೃಷ್ಟಿ ಎಲ್ಲದೂ ಇರಬೇಕು. ಹಾಗಾಗಿ ಈ ಜನ ಪೋಷಕರು ಬಂದಿರೋದು ನನಗೆ ಬಹಳ ಖುಷಿ ಆಯಿತು. ನೀವು ಬೇರೆ ಮಕ್ಕಳು ಮಾಡೋದನ್ನು ಮಾತ್ರ ನೋಡ್ಕೊಂಡು ಹೋದ್ರೆ ಸಾಲದು, ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಕೂಡ ನೀವು ಪ್ರೋತ್ಸಾಹ ಕೊಡಬೇಕು. ನಾವು ಹೇಳ್ತೀವಿ ಇಲ್ಲಿ, ನಾನು ಕ್ರಿಕೆಟ್ದೇ ಮಾಡಿದೆ ಹೇಳ್ತಾ ಇದ್ರು, ಲಗಾನ್ಗಿಂತ ಮುಂಚೆ ನಾನು ನವತಾರೆ ಸಿನಿಮಾ ಕ್ರಿಕೆಟ್ ಬಗ್ಗೆ ಮಾಡಿದ್ದು. ಅದರಲ್ಲಿ ಏನಂತಂದ್ರೆ ಈಗಲೂ ಅದೇ ಇದೆ, ಪೋಷಕರು ನೀನು ಕ್ರಿಕೆಟ್ ಆಡಬೇಡ, ಓದಕ್ಕಾಗಲ್ಲ, ಓದ್ ಬಗ್ಗೆ ಕಾನ್ಸಂಟ್ರೇಟ್ ಬರಲ್ಲ, ಓದ್ ಹಾಳಾಗ್ಬಿಡುತ್ತೆ, ಹಾಗೆ ಹೀಗೆ ಅಂತ ತಪ್ಪಿಸ್ತಾರೆ. ತಪ್ಪದು.
ಆ ಕ್ರಿಕೆಟ್ ಆಡಿದರೆ ಓದಲ್ಲ ಅನ್ನೋದು ಶುದ್ಧ ಸುಳ್ಳು. ಅದು ಮಾನಸಿಕವಾಗಿ ವಿಕಾಸ ಆಗುವಂತಾರೆ. ಆ ಓದೋದ್ರಲ್ಲೂ ಚೆನ್ನಾಗಾಗುತ್ತೆ, ಎಲ್ಲದರಲ್ಲೂ ಚೆನ್ನಾಗಾಗುತ್ತೆ. ಆ ಥರದ ಮಕ್ಕಳನ್ನ ರಿಸ್ಟ್ರಿಕ್ಟ್ ಮಾಡಿ ಬೆಳೆಸಬಾರ್ದು ಅನ್ನೋದು ನನ್ನ ಬಲವಾದ ನಂಬಿಕೆ. ಅದೇ ದೃಷ್ಟಿನಲ್ಲಿ ಎಲ್ಲದು ಆಗಬೇಕು. ಇವತ್ತು ಹ್ಯಾಟ್ರಿಕ್ ಸೂರ್ಯ ಅವರು ರಘುವೀರ್ ಅವರ ಜನ್ಮೋತ್ಸವನ ನೆಪ ಮಾಡಿಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದು ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. ಇದು ಇನ್ನೂ ಚೆನ್ನಾಗಾಗಲಿ, ಅದು ಇನ್ನೂ ಅವರಿಗೆ ಪ್ರೋತ್ಸಾಹ ಬಹುಶಃ ಹೆಚ್ಚು ಹೆಚ್ಚು ಬೇಕು ಅಂತ ಅನ್ಸುತ್ತೆ. ಯಾಕೆಂದ್ರೆ ವೇದಿಕೆ ತುಂಬ ಅವರೊಬ್ಬರೇ ಓಡಾಡ್ತಾ ಇರ್ತಾರೆ ಪಾಪ. ನೀರು ಅವರೇ ತಂದು ಕೊಡ್ತಾರೆ, ಮೊಂಬತ್ತಿನೂ ಅವರೇ ತಗೊಂಡು ಬರ್ತಾರೆ, ಬಿಸ್ಕೆಟ್ ಪ್ಯಾಕು ಅವರೇ ಕೊಡ್ತಾರೆ. ಅವ್ರಿಗೆ ತಂಡ ಪಾಪ ಇನ್ನೂ ಬಲಿಷ್ಠವಾಗಿ ಆಗಬೇಕು. ಅದೆಲ್ಲ ಬಲಿಷ್ಠವಾಗಿ ಆಗಿ ಅವರ ಕಾರ್ಯಕ್ರಮಗಳು ಇನ್ನೂ ಚೆನ್ನಾಗಿ ಆಗಲಿ ಅಂತ ನಾನು ಆಶಿಸ್ತೀನಿ. ಮತ್ತು ಮಕ್ಕಳಿಗೆ ಅವರು ಪ್ರೋತ್ಸಾಹ ಮಾಡುವ ಒಂದು ಭರದಲ್ಲಿ ನಿರುತ್ಸಾಹಗೊಳಿಸಬಾರ್ದು. ಇದು ನನ್ನ ಕಿವಿ ಮಾತು. ನಿನಗೆ ಯಾರಿಷ್ಟ, ಅವ್ರು ಯಾಕೆ ಇಷ್ಟ, ಇವ್ರು ಯಾಕೆ ಇಷ್ಟ ಅಂತ ಸ್ಟೇಜ್ ಮೇಲೆ ದಯಮಾಡಿ ಅವೆಲ್ಲ ಕೇಳಬೇಡಿ. ಮಕ್ಕಳು ಸ್ವಲ್ಪ ಮುದುಡು ಬಿಡ್ತವೆ ಅವರು. ಆದ್ದರಿಂದ ಬರೀ ಪ್ರೋತ್ಸಾಹನೇ ಇರಬೇಕು ಅಂತ ಹೇಳ್ತಾ ನಂದು ಸ್ವಲ್ಪ ಅವರು ಇಬ್ಬರು ಚೂರು ಚೂರೇ ಮಾತಾಡಿದ್ರಲ್ಲ, ಹಂಗಾಗಿ ಯಾರಾದರೂ ಒಬ್ಬರಾದ್ರೂ ಒಂದು ಸ್ವಲ್ಪ ಜಾಸ್ತಿ ಮಾತಾಡ್ದಂಗೆ ಆಗಲಿ ಅಂತ ನಾನು ಇಷ್ಟು ಒಂದು ಸ್ವಲ್ಪ ಲಂಬಿಸಿ ಒಂಚೂರು ಜಾಸ್ತಿನೇ ಮಾತಾಡಿದ್ದೀನಿ. ಕ್ಷಮೆ ಆಗಲಿ. ನಮಸ್ಕಾರ.
ನನ್ನ ಕಡೆಯಿಂದ ಎರಡು ಅಬ್ಸರ್ವೇಷನ್. ನಾನೊಂದು 10 ಡ್ಯಾನ್ಸ್ ಪ್ರೋಗ್ರಾಮ್ ನೋಡಿದೆ. ಸಂಗೀತ, ಮ್ಯೂಸಿಕ್ ಅನ್ನೋದು ಅಭಿನಯ, ಇಲ್ಲಿಂದ ಇಲ್ಲಿ ತನಕ. ಆಮೇಲೆ ಮಕ್ಕಳು ಯಾವುದೇ ಮ್ಯೂಸಿಕ್ ಇದೆ, ಕ್ಲಾಸಿಕಲ್ ಆಗಲಿ ಇಲ್ಲ ಮಾಡರ್ನ್ ಆಗಲಿ, ಎನಿ ಕೈಂಡ್ ಆಫ್ ಮ್ಯೂಸಿಕ್, ಮನಸಾರೆ ಪ್ರೀತಿಯಿಂದ ಅವ್ರಿಗೆ ಅದು ಮನಸ್ಸಿಂದ ಬರಬೇಕು. ಅವಾಗ ಏನಾಗುತ್ತೆ, ಅವ್ರು ಡ್ಯಾನ್ಸ್ ಮಾಡಬೇಕಾದ್ರೆ ಆಟೋಮೆಟಿಕ್ ಆಗಿ ಗ್ರೇಸ್ ಬರುತ್ತೆ ಅವ್ರಿಗೆ. ಈಗ ಎಷ್ಟೊಂದು ಜನ ಮಕ್ಕಳು ನೋಡ್, ಮಕ್ಕಳು ಅಕ್ಕಪಕ್ಕ ಅವ್ರದ್ದು more on rhythm and more on dance steps. Steps ಬೇಡ, ಅವ್ರು ಫೀಲ್ ಮಾಡಬೇಕು. ಅವ್ರ ಮಕ್ಕಳು ಒಂದ್ಸಲಿ ಸಂಗೀತ ಹಚ್ಕೊಂಡ್ಬಿಟ್ರೆ ಆಟೋಮೆಟಿಕ್ ಅಭಿನಯ ಬರುತ್ತೆ, ಅಲ್ಲಿಂದ ಗ್ರೇಸ್ ಬರುತ್ತೆ. ಸೊ ಇದು ನನ್ನ all teachers, please make the children fall in love with music. ಅವರು ಸಂಗೀತನ ಪ್ರೀತಿಸ್ಬೇಕು. ಅವಾಗ ನೀವು ಹೇಳ್ಕೊಳ್ಳೋದು ಬೇಡ, ಅವರೇ ಕಲ್ತ್ಕೊತಾರೆ. ಸೊ ಅದು ನನ್ನ ಒಂದು ಇದರಿಂದ. ಆಮೇಲೆ ಇವ್ರು ಹೇಳಿದ್ರು ಅಪ್ಪಂಗೆ ಎಲ್ಲ ಅವಾರ್ಡ್ಗಳು, ಕರ್ನಾಟಕ ರತ್ನಗಳು ಎಲ್ಲ ಕೊಡಬೇಕು ಅಂದ್ಬಿಟ್ಟು. ಎಲ್ಲದಕ್ಕಿಂತ ಕರ್ನಾಟಕ ರತ್ನ ಆಗಲೇ ಈಗ 10 ಜನಕ್ಕೆ ಬಂದು ಈಗ 11, 12 ಇನ್ಕ್ಲೂಡಿಂಗ್ ಅಂಕಲ್ ಕೊಟ್ಟಿದ್ದಾರೆ. ಆದರೆ ನಮ್ಮ ಅಪ್ಪನಿಗೆ ಕನ್ನಡ ಆಲ್ ಕನ್ನಡಿಗ ಸೇರಿ ಒಂದು ಕೊಟ್ಟಿದ್ದಾರೆ. ಬೇರೆ ಯಾರು ಕೊಡಕ್ಕೆ ಆಗೋದೇ ಇಲ್ಲ. ಕರ್ನಾಟಕದ ಏಕೈಕ ಕುಳ್ಳ ಆ ನಮ್ಮ ಅಪ್ಪ ಒಬ್ರೆ, ಬೇರೆ ಯಾರಿಗ ಬಿರುದು ಬರಲ್ಲ, ಅದು ಸಾಕು ನಮ್ಗೆ, ಅದು ಒಂದೊಂದು ಓನ್ಲಿ. ಓಕೆ, ಆಮೇಲೆ ಇನ್ನೊಂದು ಹೇಳ್ತೀನಿ, ಬಿರುದು ಅನ್ನೋದು ಆಗಲೇ ಇವ್ರಿಗೆಲ್ಲರಿಗೂ ಜನರು ಕೊಟ್ಟಾಗೋಯ್ತು. ಅದಕ್ಕೆ they are all legends today. So ಈ ಗೌರ್ಮೆಂಟಿಂದ ನಮಗೆ ಬಿರುದು ಬಂದರೆ ಮಾತ್ರ ಅಲ್ಲ, ಮಕ್ಕಳು ಆಲ್ the audience, ಈಗ ನಾವೇನು ಕನ್ನಡಿಗರಂತೆ ನಾವು ಮಾಡೋದೇ ಸಿನಿಮಾ ಯಾರಿಗೆ? ಕನ್ನಡಿಗರಿಗೆ. ಅವ್ರು ನೋಡಿ ನಮಗೆ ಚಪ್ಪಳ ಹಾಕಿ ವಿಜಿಲ್ ಹಾಕ್ತಾರಲ್ಲ, ಅದು box office collection is important. ಇವಾಗ ಇಷ್ಟ ಆಯಿತು ಅಂದರೆ ಬಂದು ನೋಡ್ತಾರೆ, ಬಂದು ನೋಡಿದ್ರೆ ಇದಾಗತ್ತೆ. ಅದಕ್ಕಿಂತ ಒಂದು ದೊಡ್ಡ ಅಪ್ರಿಸಿಯೇಷನ್ ಯಾವುದೂ ಇಲ್ಲ. ಇವಾಗ ನಾವೇನೇ ಮಾತಾಡೋದು ಇಲ್ಲೆಲ್ಲ ಡ್ಯಾನ್ಸ್ ಮಾಡಿದ್ರಲ್ಲ ಮಕ್ಕಳು, ನಾವೆಲ್ಲ ಚಪ್ಪಾಳೆ ಹೊಡೆದ್ವಲ್ಲ, ಅದು ಅವ್ರಿಗೆ ಖುಷಿ. ಸೊ ಅಷ್ಟೇ ಬೇಕಾಗಿರೋದು. ಓಕೆ, ಸೊ ಎಲ್ಲರಿಗೂ ಮತ್ತೆ ಮಕ್ಕಳ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ರಿ. I love you all. ಇದೇ ಥರ ಸಂಗೀತನ ಪ್ರೀತಿ ಮಾಡಿ, ಪ್ರೀತಿಯಿಂದ ಡ್ಯಾನ್ಸ್ ಮಾಡಿ. ಹಾ, ಓಕೆ, ಎಲ್ಲರಿಗೂ ಒಂದ್ಸಲ ಓಕೆ, thank you.
ನಿರ್ಮಾಪಕರು ಬಂದಿದ್ದಾರೆ. ಅವ್ರು ಒಳ್ಳೇದಾಗಲಿ, ಇನ್ನೂ ಹಲವಾರು ಚಿತ್ರಗಳು ಮಾಡಿ ಕನ್ನಡ ಚಿತ್ರರಂಗ ಅಪಾರ ಸೇವೆ ಮಾಡೋಕ್ಕೆ ಅವ್ರಿಗೆ ತಾಯಿ ಭುವನೇಶ್ವರಿ ಅನುಕೂಲ ಮಾಡಿಕೊಡ್ಲಿ ಅಂತ ಕೇಳ್ಕೊಂತೀವಿ.
Actually film chamber vice president Shilpa Srinivas ಅಣ್ಣ ಅವರು, ಅವ್ರು ಬ್ಲೆಸ್ ಮಾಡಿದ್ರೆ ದೇವರು ಬ್ಲೆಸ್ ಮಾಡಿದಂಗೆನೆ. ರತ್ನಕ್ಕ ಒಂದೆರಡು ಮಾತು, ಹಾಗೆ ನೀವು ಕಂಟಿನ್ಯೂ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರೋ ಎಲ್ರಿಗೂ ನಾನು ನಮಸ್ಕಾರ ತಿಳಿಸ್ತಾ, ಶ್ರೀ ರಘುವೀರ್ ಕಲಾ ಸೇವಾ ಟ್ರಸ್ಟ್ ವತಿಯಿಂದ ಹ್ಯಾಟ್ರಿಕ್ ಸೂರ್ಯ ಅವರು ನನಗೆ ಬೆಳಗ್ಗೆ ಒಂದು 10 ಗಂಟೆಗೆ ಒಂದು ಫೋನ್ ಬರುತ್ತೆ. ಅಮ್ಮ, ನಾನು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ, ದಯವಿಟ್ಟು ಬರಬೇಕು ಅಂತ. ನಾನೇನ್ ಸಾಧನೆ ಮಾಡಿದ್ದೀನಿ ಅಂತ ನನ್ನನ್ನು ಕರೀತಾ ಇದ್ದೀರಾ ಅಂತ ಕೇಳಿದೆ. ಕಡೆಗವರು, ಇಲ್ಲ, ನೀವು ಸಾಧನೆ ಮಾಡಿದಿರೋ ಇಲ್ವೋ ಅದು ಆಮೇಲೆ ಪಕ್ಕಕ್ಕಿಡೋಣ, ನಾನು ನಿಮ್ಮನ್ನ ವೇದಿಕೆ ಮೇಲೆ ಕೂರಿಸ್ಬೇಕು, ಬನ್ನಿ ಅಂತ ಕರೆದ್ರು. ನಾನು ನಿಜವಾಗೂ ನನ್ನನ್ನು ನಾನು ಪರಿಚಯ ಮಾಡ್ಕೋತಾ ಇದ್ದೀನಿ. ನಾನು ಸಾಗರದ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಹೆಗ್ಗೋಡು ಗಡಿಕಟ್ಟೆ ಎಂಬ ಊರಿನ ಒಂದು ಹಳ್ಳಿಯಿಂದ ಬಂದಂತ ಒಂದು ಮಹಿಳೆ. ನೀನಾಸಂನಲ್ಲಿ 18 ವರ್ಷ ನೀನಾಸಂ ಕ್ಯಾಂಟೀನ್ ಅನ್ನ ನಡೆಸಿದ್ದೀನಿ. ಜೊತೆಗೆ ನಾನು ಅಂದ್ರೆ ನನ್ನ ಒಂದಿಷ್ಟು ಮಕ್ಕಳ ಪರಿಚಯನ ಹೇಳ್ಕೊತೀನಿ. ಹೇಗೆ ನಾನು ಇಲ್ಲಿಗೆ ಬಂದೆ ಅನ್ನೋದಕ್ಕೆ, ಈ ಕಲಾ ಸೇವೆ ಅನ್ನೋದಿದೆಯಲ್ಲ ಅದು ಹುಡ್ಕೊಂಡು ಬಂದ್ಬಿಡುತ್ತೆ ಎಲ್ರು. ನೀನಾಸಮಿನ ನಂಟು ಆಗಿತ್ತು ನಂಗೆ.
ದರ್ಶನ್ಗೆ 1 ವರ್ಷ ಊಟ ಹಾಕಿದ್ದೀನಿ. ಸತೀಶ ನೀನಾಸಂ, ಅಚ್ಯುತ, ಧರ್ಮೇಂದ್ರ, ಶೈಲಾ, ಜಾಂಗೀರು, ನೀನಾಸಂ ಅಂದ್ರೆ 18 ವರ್ಷದ ಒಂದು ಪಾಸ್ವರ್ಡ್ ಎಷ್ಟು ಮಕ್ಕಳಿದ್ದಾರೆ ಅಷ್ಟು ಮಕ್ಕಳಿಗೂ ನಾನು ಊಟ ಹಾಕಿದ್ದೀನಿ. ಜೊತೆ ಜೊತೆಗೆ ನಾನು ಅಲ್ಲಿ ಕೂಡ ಒಂದು 8 ನಾಟಕಗಳನ್ನ ಮಾಡಿದ್ದೀನಿ. ಪ್ರಕಾಶ್ ಬೆಳವಾಡಿ ಸರ್ ನಿರ್ದೇಶನದಲ್ಲಿ ನಾನು ನಾಟಕ ಮಾಡಿದ್ದೀನಿ. ಹೀಗೆ ಹಲವಾರು ಇದನ್ನ ತೊಡಗಿಸ್ಕೊಂಡಿದ್ರಿಂದ ನನಗೆ ಈ ಕಲಾ ಬದುಕು ನನ್ನನ್ನ ಇಲ್ಲಿ ತನಕ ಎಳ್ಕೊಂಡ್ ಬಂತು ಅಂತ ನಾನು ಅನ್ಕೋತೀನಿ. ಗೊತ್ತೋ ಗೊತ್ತಿಲ್ಲದೇನೋ ಒಂದು ಸಿನಿಮಾ ಫೀಲ್ಡ್ ಅನ್ನ ಆಯ್ಕೆ ಮಾಡ್ಕೋಬೇಕಿದ್ರೆ ತುಂಬಾ ಧೈರ್ಯ ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಅದು ನಮ್ಮ ಮನೆಯವರು ಶ್ರೀಧರ್ ಅಂತ ನನ್ನ ಜೊತೆ ಜೊತೆಗೆ ನಾವು ನಿಂತ್ಕೊಂಡು ಸಿನಿಮಾವನ್ನ ಇದ್ ಮಾಡ್ಕೊಂಡ್ವಿ. ಸರಿ ಬಂದ್ವಿ, ಏಳು ಬೀಳುಗಳ ನಡುವೆ ಒದ್ದಾಟ ಮಾಡಿದ್ವಿ. ಮಾಡೋದ್ರ ಜೊತೆಗೆ ನಾನು ಯಾಕೆ ಇಷ್ಟು ಹೇಳ್ಕೊತಾ ಇದ್ದೀನಿ ಅಂದ್ರೆ, ಒಂದು ಹಳ್ಳಿಯಿಂದ ಬಂದು ಏನ್ ಮಾಡ್ದೆ ಅನ್ನೋದಕ್ಕೆ ಒಂದು ನಿದರ್ಶನವಾಗಿ ನಾನು ಮಾತಾಡ್ತಾ ಇದ್ದೀನಿ. ಹಾಗಾಗಿ ಇದಿಷ್ಟನ್ನು ಮತ್ತೆ ನನ್ನ ಕುಟುಂಬದವರು ನನ್ನ ಜೊತೆಗೆ ನಿಂತು ಸಾಥ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ನಾನು ಈ ಸಂದರ್ಭದಲ್ಲಿ ಹೇಳ್ದಿರೋ ಒಂದು ಸತ್ಯ ನಾನು ನಿಮ್ಗೆ ಹೇಳ್ತೀನಿ. ಈ ಕ್ಷಣದಲ್ಲಿ ನಮ್ಮ ಮನೆಯವರು ನನ್ನ ಜೊತೆಗಿಲ್ಲ. ಎಕ್ಸ್ಪೈರ್ಡ್ ಆಗಿ 2.5 ವರ್ಷ ಆಯ್ತು. ಆ ಒಂದು ನಿಲ್ಲಿಸಬಾರ್ದು, ಅವರು ಸ್ಟಾರ್ಟ್ ಮಾಡಿದಂತ ಒಂದು ಮೂವಿ ನಾನು ನಿಲ್ಲಿಸಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಎಷ್ಟೇ ಅಡೆತಡೆಗಳು, ಒಂದು 7 ವರ್ಷದಲ್ಲಿ ಕರೋನಾ, ಮನೆಯವ್ರ ಎಕ್ಸ್ಪರ್ಟು, ಮಕ್ಕಳ ಮದುವೆ, ಇದರ ನಿರಂತರ ಜರ್ನಿಯಲ್ಲಿ ಇವತ್ತು ನಾನು ರಿಲೀಸಿಗೆ ರೆಡಿಯಾಗಿ ಬಂದಿದೆ ಸಿನಿಮಾ. ಹಾಗಾಗಿ ನಿಮ್ಮ ಎಲ್ಲರ, ನಾನು ಹ್ಯಾಟ್ರಿಕ್ ಸೂರಿ ಅವರಿಗೆ ಈ ಮೂಲಕ ನಾನು ಧನ್ಯವಾದ, ಮತ್ತು ಅವರ ಟೀಮು ಎಲ್ರಿಗೂ, ಅಣ್ಣ ನಿಮ್ಗೆಲ್ರಿಗೂ ನಿಮ್ಮ ಆಶೀರ್ವಾದ ನಂಗೆ ಎಲ್ರಿಗೂ ಬೇಕು. ಈ ಮೂಲಕ ನನಗೆ ಈ ವೇದಿಕೆಯ ಮೂಲಕ ನನಗೆ ಇದನ್ನ ಕಲ್ಪಿಸ್ಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ ತುಂಬಾ ಹೃದಯದ ಚಿರಋಣಿ. ನಿಮ್ಮೆಲ್ಲರ ಆಶೀರ್ವಾದ ನನಗೆ ಬೇಕು. ಎಲ್ಲರೂ ಇಕೋರ ಸಿನಿಮಾವನ್ನ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ, ನನ್ನನ್ನ ಆಶೀರ್ವದಿಸಿ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ ಎಲ್ರನ್ನು.
ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ತಿಳಿಸ್ತಾ, ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರು, ಸ್ನೇಹಿತರು, ಮತ್ತೆ ಪ್ರತಿಭಾವಂತ ಮಕ್ಕಳು, ಕಲಾ ರಸಿಕರು ಎಲ್ರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತೀನಿ. ಮೊದಲಿಗೆ ಈ ಥರದೊಂದು ಕಾರ್ಯಕ್ರಮವನ್ನ ಆಯೋಜಿಸಬೇಕು ಅಂತಂದ್ರೆ ನಿಜವಾಗ್ಲೂ ಒಂದು ತುಂಬಾ ತಿಂಗಳುಗಳ ಶ್ರದ್ಧೆ ಬೇಕು, ಶ್ರಮ ಬೇಕು, ಸಂಯೋಜನೆ ಮಾಡ್ತಕ್ಕಂಥ ಒಂದು ಚಾಕಚಕ್ಯತೆ ಬೇಕು, ಮತ್ತೆ ಒಂದು ಎಲ್ಲದಕ್ಕಿಂತ ಹೆಚ್ಚಾಗಿ ಹೃದಯವಂತಿಕೆ ಬೇಕು. ಎಲ್ಲೆಲ್ಲೋ ನಾನಾ ಮೂಲೆಗಳಿಂದ, ರಾಜ್ಯದ ನಾನಾ ಮೂಲೆಗಳಿಂದ ಮಕ್ಕಳನ್ನೆಲ್ಲ ಎಲ್ಲ ಎಲ್ಲೆಲ್ಲಿದ್ದಾರೋ ಪ್ರತಿಭೆಗಳನ್ನ ಎಲ್ಲೆಲ್ಲೋ ಇರ್ತಾರೆ. ಸೊ ಅವನ್ನೆಲ್ಲರನ್ನೂ ಒಟ್ಟುಗೂಡಿಸಿ ಒಂದು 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 ಪ್ರೋಗ್ರಾಮ್ ಅನ್ನ ಮಾಡಿ ಅವ್ರಿಗೂ ಕೂಡ ಪ್ರೋತ್ಸಾಹ ಆಗ್ಬೇಕು. ಹಾಗೆ ನಮ್ಮಂತವ್ರಿಗೂ ಕೂಡ ಒಂದು ಏನೋ ಒಂದು ದಾರಿ ಆಗಬೇಕು ಅನ್ನುವಂತ ಒಂದು ಮೂಲ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಒನ್ ಮ್ಯಾನ್ ಆರ್ಮಿ ತರ ಆಯೋಜಿಸಿರ್ತಕ್ಕಂಥ ನಮ್ಮ ಹ್ಯಾಟ್ರಿಕ್ ಸೂರ್ಯ ಸರ್ಗೆ ಮೊದಲಿಗೆ ನಾನು ನಮಸ್ಕಾರಗಳನ್ನು ತಿಳಿಸ್ತೇನೆ. ಹೆಚ್ಚು ಮಾತಾಡಲಿಕ್ಕೆ ನಾನು ನೋಡ್ಲಿಲ್ಲ ಕಾರ್ಯಕ್ರಮದ, ದಯವಿಟ್ಟು ಕ್ಷಮೆ ಇರಲಿ. ನಾನು ಹಾಗೂ ನಮ್ಮ ಸ್ನೇಹಿತರು ಒಂದಷ್ಟು ವಿಡಿಯೋಸ್ ಮಾಡಿ ಕಳಿಸ್ತಾ ಇದ್ರು. ನಾನು ಬರ್ಬೇಕಾದ್ರೆ ಟ್ರಾಫಿಕ್ ಅಲ್ಲಿ ನೋಡ್ಕೊಂಡು ಬಂದೆ, ತುಂಬಾ ಖುಷಿ ಆಯ್ತು. ನಾನು ಮಿಸ್ ಮಾಡ್ಕೊಂಡಲ್ಲ ಅಂತ ಬೇಸರನು ಕೂಡ ಆಯ್ತು. ನಮ್ಮ ಸಿನಿಮಾ ಆಲ್ಮೋಸ್ಟ್ ಇದೇ ತಿಂಗಳಲ್ಲಿ ಸಾಧ್ಯತೆಗಳಿದೆ, ಇದೇ ತಿಂಗಳಲ್ಲಿ ರಿಲೀಸ್ ಆಗ್ತಾ ಇದೆ. ನಿಮ್ಮ ಯೂಟ್ಯೂಬ್ ನಲ್ಲಿ ನಮ್ಮ ಸಿನಿಮಾದ ಆಲ್ರೆಡಿ ಟ್ರೇಲರ್ ಮತ್ತೆ ವಿಡಿಯೋ ಸಾಂಗ್ಸ್ ಬಿಡುಗಡೆ ಆಗಿದೆ. Hikora, HIKORA, Hikora movie trailer ಅಂತ ಹೊಡೆದ್ರೆ ಬರುತ್ತೆ, ಅದು ಸಾಂಗ್ಸ್ ಬರುತ್ತೆ, ಮತ್ತೆ ನಿಮ್ಗೆ ಟ್ರೇಲರ್ ಕೂಡ ಸಿಗುತ್ತೆ. ನೀವು ಬಿಡುವಾದಾಗ ನೋಡಿ, ನಿಮ್ಗೆ ಹೃದಯಕ್ಕೆ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ಹೃದಯಕ್ಕೆ ಇಷ್ಟ ಆಯ್ತು ಅಂತ ನಿಮ್ಮ ಸ್ನೇಹಿತರೆಲ್ಲರಿಗೂ ಕೂಡ ಫಾರ್ವರ್ಡ್ ಮಾಡಿ ಅಂತ ನಾನು ನನ್ನ ಸ್ವಾರ್ಥದ ಒಂದು ವಿಚಾರವನ್ನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಉಳಿದಂತೆ ಈ ತರದೊಂದು ಇಡೀ ಕನ್ನಡ ಚಿತ್ರರಂಗಕ್ಕೆ ಮಾದರಿಯಾಗಿ ಅನ್ನ ಹಾಕಿರ್ತಕ್ಕಂಥ, ನನಗೆ ವೈಯಕ್ತಿಕವಾಗಿ ಅನ್ನ ಹಾಕಿರ್ತಕ್ಕಂಥ ಅವಕಾಶ ಕೊಟ್ಟು ನನ್ನನ್ನು ಇವತ್ತು ಈ ವೇದಿಕೆ ಮೇಲೆ ನಿಂತ್ಕೊಳ್ಳೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಅಕ್ಕರಿಗೆ, ಎಲ್ಲ ಹಿರಿಯರಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗ್ಲಿ. ಶರಣು ಶರಣಾರ್ಥಿ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರೋ ನಮ್ಮ ನಂಜುಂಡೇಗೌಡರು ಭಾರಿ ಆತ್ಮೀಯರು, ನಮ್ಮ ಯೋಗೇಶ್ ಅಣ್ಣ ಅವ್ರು ಸ್ವಲ್ಪ ಕಮ್ಮಿ ನಮಗೆ, ಅವ್ರ ತಂದೆಯವರು ನಮ್ಮ ಬಾಸು ದ್ವಾರಕೀಶ್ ಅಣ್ಣವರು, ಅವ್ರದ್ದು ನಮ್ಮದು ಬೇಜಾನ್ ಇದಿದೆ. ಈಗ ನಮಗೆ ಮೇಡಮ್ ಅವರಿದ್ದಾರೆ, ಪ್ರೊಡ್ಯೂಸರ್ ಅವರು, ಡೈರೆಕ್ಟರ್ ಇದ್ದಾರೆ. ಎಲ್ಲರಿಗೂ ನಮಸ್ಕಾರ ಮಾಡಿ ನಮ್ಮ ಹ್ಯಾಟ್ರಿಕ್ ಸೂರ್ಯ ಅವ್ರಿಗೂ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ವರ್ಷ ವರ್ಷ. ಹೋದ ವರ್ಷ ನಾನು ಬರೋಕ್ಕಾಗಿಲ್ಲ, ಸಾರಿ ಅವರಿಗೆ ಈಗ ಕೇಳ್ಬಿಟ್ಟು ಈಗ ಬಂದಿದ್ದೀನಿ. ಕಾರ್ಯಕ್ರಮ ಫಸ್ಟು ನಾನು ಅಬ್ಸರ್ವ್ ಮಾಡಿದ್ದು, ಗುರುಗಳನ್ನೆಲ್ಲ ಕರೆಸಿ ಜ್ಯೋತಿ ಬೆಳಗಿಸೋರು. ಹೌದು, ಫಸ್ಟು ಗುರು. ಒಂದು ಗುರು ಇದ್ಬಿಟ್ರೆ ಮಿಸ್ಟೇಕ್ ಆಗಲ್ವಂತೆ ಸಮಾಜದಲ್ಲಿ. ಹೊಟ್ಟೆ ಬಟ್ಟೆ ಅದಕ್ಕಿಂತ ಫಸ್ಟು ಗುರು, ಜ್ಞಾನ ಇಂಪಾರ್ಟೆಂಟು. ಜ್ಞಾನ ಒಂದು ಕಲ್ತ್ಕೊಂಡ್ಬಿಟ್ರೆ ಏನು ಮಿಸ್ಟೇಕೇ ನಡೆಯಲ್ಲ, ತಪ್ಪೇ ನಡೆಯಲ್ಲ. ಅವರು ಅದನ್ನು ನಮ್ಮ ಯೋಗೇಶ್ ಅಣ್ಣವ್ರು ಹೇಳಿದ್ರು ಆ ಥರ ಮಾಡ್ಸೋಕ್ಕೆ ಐಡಿಯಾ, ಅದು ತುಂಬ ಸಂತೋಷ ಆಯಿತು ನಮಗೆ. ಅವರೆಲ್ಲ ಜ್ಯೋತಿ ಬೆಳೆಸಿದ್ದು ಅದೇ ಥರ ಅವರ ಸ್ಟೂಡೆಂಟ್ಸ್ನೆಲ್ಲ ಅದೇ ಥರ ಬೆಳಗಿಸ್ಲಿ ಆ ದೇವರವ್ರಿಗೆ. ಈ ಮಣ್ಣಿನ ಸಂಸ್ಕೃತಿ ಒಂದು ಸರಿ ಗಂಡ ಅಂತ ಒಪ್ಕೊಂಬಿಟ್ರೆ ಅವ್ನು ಯಾರೇ ಆದರೂ ಸಾಯೋವರೆಗೂ ಜೀವನ ಮಾಡ್ತಾರೆ. ಒಂದು ಸರಿ ಶಿಷ್ಯ ಗುರು ಒಪ್ಕೊಂಬಿಟ್ರೆ ಅವನ ತನುಮನ ಧಾರೆ ಎರೆದು ಶಿಷ್ಯನ ರೆಡಿ ಮಾಡ್ತಾರೆ. ಆ ಕಲ್ಚರ್ ಹಂಗೆ ಮುಂದುವರಿಲಿ ಅಂತ ನಾನು ಕೇಳ್ಕೊತೀನಿ.